ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಿಮ್ಮ ಹತ್ರ ವೇಸ್ಟ್ ಬಟ್ಟೆಗಳಿದ್ದರೆ ಅದರಿಂದ ಮೊಬೈಲ್ ಪರ್ಸ್ ಹೊಲೆಯೋದು ಅಥವಾ hand purse ಹೊಲೆಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ನಾನು ಸ್ವಲ್ಪ ದಿವಸದ ಹಿಂದೆ ತರಕಾರಿ ಥರ ಬ್ಯಾಗ್ನ ಹೊಲ್ಕೊಟ್ಟಿದ್ದೆ. ಸುಮಾರು ಒಂದು 40 ಹೊಲ್ಕೊಟ್ಟಿದ್ದೆ. ಅದರಿಂದ ವೇಸ್ಟ್ ಕಟ್ ಪೀಸ್ಗಳು ಉಳಿದಿತ್ತು. ಇದನ್ನು ಹೀಗೆ ಇಟ್ಟರೆ ಸುಮ್ಮನೆ ಸ್ಟಾಕ್ಗಳು ಜಾಸ್ತಿ ಆಗುತ್ತೆ ಅಂತ ಹೇಳಿ, ವೇಸ್ಟ್ ಕಟ್ ಪೀಸ್ಗಳು ಸ್ಟಾಕ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ಜಾಯಿಂಟ್ ಮಾಡಿ ಇಟ್ಟಿದ್ದೆ. ಇದರಿಂದ ಜಾಯಿಂಟ್ ಮಾಡಿದ ಬಟ್ಟೆಯಿಂದ ಮೊದಲೇ ಜಾಯಿಂಟ್ ಮಾಡಿಬಿಟ್ಟಿದ್ದೆ, ನಾನು ತೋರಿಸ್ಲಿಕ್ಕಾಗಲ್ಲ ಜಾಯಿಂಟ್ ಮಾಡೋದನ್ನು. 2 ಪೀಸ್ ಇತ್ತು ಇಲ್ಲಿ, ಮೊದಲೇ ಜಾಯಿಂಟ್ ಮಾಡಿದ್ದೇನೆ. 2 ಪೀಸ್ ಜಾಯಿಂಟ್ ಮಾಡಿದ್ನಲ್ಲ, ಅದರಿಂದ ಮಾತ್ರ ತೋರಿಸ್ತೇನೆ, ಎಲ್ಲ ಎತ್ತಿಡ್ತಾ ಇದ್ದೇನೆ. ಈ ರೀತಿಯಾಗಿ ಪೀಸ್ ಉಳಿದಿತ್ತು. 2 ಪೀಸ್ನ ಇಲ್ಲಿ ಜಾಯಿಂಟ್ ಮಾಡಿದ್ದೇನೆ. ಎರಡಕ್ಕೂ ಅಷ್ಟೇ ಈ ರೀತಿ ಮಧ್ಯೆ ಹೊಲಿಗೆ ಹಾಕಿ ಜಾಯಿಂಟ್ ಮಾಡಿ ಸ್ಟ್ರಿಪ್ ಹೊಲಿಗೆ ಕೊಟ್ಟಿದ್ದೇನೆ. 2 ಪೀಸನ್ನು ನಾನು ಹೈಟು 11 ಇಂಚು, ಅಗಲ 9 ಇಂಚುಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಫಸ್ಟ್ ಒಂದು ಪೀಸ್ನ ಕಟ್ ಮಾಡ್ಕೊಳ್ತೇನೆ. ಒಂದು ಪೀಸ್ ಫಸ್ಟ್ ಕಟ್ ಮಾಡಿಕೊಂಡು ಅದೇ ಪೀಸ್ ಇಟ್ಬಿಟ್ಟು ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಅವಕ್ಕೆ ನಮಗೆ ಕೆಲಸ ಈಸಿ ಆಗುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಎರಡು ಸೈಡುವೇ ಇಟ್ಟರೆ ಅಳತೆ ಗೊತ್ತಾಗುತ್ತೆ. ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ಕರೆಕ್ಟಾಗಿ ಬರ್ತಾ ಇದೆ, ಎಕ್ಸ್ಟ್ರಾ ಏನು ಅಂತ ಏನು ಬರ್ತಾ ಇಲ್ಲ. ಈಗ 5 ಪೀಸು ಆಗುತ್ತೆ. ಇನ್ನೊಂದು ಬ್ಲ್ಯಾಕ್ ಕಲರ್ ಪೀಸ್ ಇದೆಯಲ್ಲ, ಅದನ್ನು ಕೂಡ ಇದೇ ರೀತಿಯಾಗಿ ಒಂದು ಸೈಜ್ ಅಳತೆ ಇಟ್ಕೊಂಡು ಕಟ್ ಮಾಡಿಕೊಂಡು ಎಲ್ಲ ಒಟ್ಟಿಗೆ ಫೋಮು ಮತ್ತು ಲೈನಿಂಗ್ನ ಕಟ್ ಮಾಡಿಕೊಂಡು ಇಟ್ಕೊಳ್ತೇನೆ. ಎಲ್ಲದಕ್ಕೂ ಲೈನಿಂಗು ಮತ್ತು ಫೋಮ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಫಸ್ಟು ಲೈನಿಂಗ್ ಇಡಬೇಕು, ನಂತರ ಫೋಮ್ ಇಡಬೇಕು, ನಂತರ ಮೇನ್ ಬಟ್ಟೆ ಇಟ್ಬಿಟ್ಟು ಎಲ್ಲದಕ್ಕೂ 4 ಕಡೆ ಸುತ್ತ ಹೊಲಿಗೆಗಳು ಹಾಕ್ಕೊಳ್ಬೇಕು. ಈ ಮೊಬೈಲ್ ಪರ್ಸಿಗೆ ಮಧ್ಯ ಒಂದು ಲೈನಿಂಗ್ ಕೊಡ್ತೇನೆ. ಅದಕ್ಕಾಗಿ ಅದರ ಅಳತೆ 6 ಇಂಚು ಉದ್ದ, 9.5 ಇಂಚು ಅಗಲ ಇದೆ. ಒಟ್ಟಿಗೆ ಸುಮಾರು ಪೀಸ್ಗಳು ಎಲ್ಲದಕ್ಕೂ ಆಗೋಂಗೆ ಕಟ್ ಮಾಡ್ಕೊಂಡಿದ್ದೇನೆ. ಈಗ ಸುತ್ತ ಹೊಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲ ಪೀಸ್ಗಳಿಗೂ ಒಟ್ಟಿಗೆ ಹೊಲಿಗೆ ಹಾಕ್ಕೊಳ್ತಾ ಇದ್ದೇನೆ. ನಾವು ಇಲ್ಲಿ ವೇಸ್ಟ್ ಪೀಸಿಂದ ಜಾಯಿಂಟ್ ಮಾಡಿ ಆ ಪೀಸನ್ನು ಮೊಬೈಲ್ ಪರ್ಸ್ ಹೊಲೆಯಲಿಕ್ಕೆ ಉಪಯೋಗಿಸ್ತಾ ಇರೋದ್ರಿಂದ ನಿಧಾನಕ್ಕೆ ಸ್ವಲ್ಪ ನೇರ ಮಾಡಿಕೊಂಡು ಹೊಲ್ಕೊಳ್ಬೇಕು. ಹೊಲ್ದಾದ್ಮೇಲೆ ಎಕ್ಸ್ಟ್ರಾ ಲೈನಿಂಗು ಫೋಮ್ ಇದ್ದರೆ ಕಟ್ ಮಾಡ್ಕೊಳ್ಬೇಕು. 11 ಇಂಚು ಉದ್ದ ಇರೋ ಕಡೆ ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲಿ ನಾನು ಜಿಪ್ ಅಳತೆನ ತೋರಿಸೋದಿಲ್ಲ. ಜಾಸ್ತಿ ಪರ್ಸ್ ಹೊಲಿಯುವಾಗ ನಾನು ಜಿಪ್ಪನ್ನು ಹಾಗೆ ಹೊಲಿತೇನೆ, ಆಮೇಲೆ ಕಟ್ ಮಾಡ್ಕೊಳ್ತೇನೆ ಅದರ ಅಳತೆಗೆ. ಹೊಲಿದಾದ್ಮೇಲೆ ಉಲ್ಟಾ ಇಟ್ಕೊಂಡು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು, ಹೊಲಿಗೆ ಒಳಗಡೆ ಮಾಡಿಬಿಟ್ಟು. ನಂತರ ಒಂದು ಸೈಡು ಜಿಪ್ಪು ಬಿಚ್ಕೊಂಡು ಇನ್ನೊಂದು ಸೈಡು ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಂಡು ಒಳಗಡೆ ಮಾಡಿಬಿಟ್ಟು ಹೊಲಿಗೆನ ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಲೈನಿಂಗ್ ಬಟ್ಟೆನ 2 ಸರಿ ಹೀಗೆ ಕಾಲು ಕಾಲು ಇಂಚು ಫೋಲ್ಡ್ ಮಾಡಿಕೊಂಡು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ರೆಡಿ ಮಾಡಿ ಇಟ್ಕೊಂಡಿರೋ ಮೇನ್ ಪೀಸ್ನ ಸೆಂಟ್ರ್ ಮಾಡ್ಕೊಳ್ಬೇಕು. ಸೆಂಟ್ರಿಗೆ ಈ ರೀತಿಯಾಗಿ ಒಂದು ಕಾಲು ಇಂಚು ಕೆಳಗಡೆ ಬರೋ ಹಾಗೆ, ಜಿಪ್ಪಿಂದ ಒಂದು ಮುಕ್ಕಾಲರಿಂದ 1 ಇಂಚು ಕೆಳಗಡೆ ಬರೋ ಹಾಗೆ ಲೈನಿಂಗ್ ಬಟ್ಟೆ ಇಟ್ಬಿಟ್ಟು 3 ಕಡೆ ಹೊಲಿಗೆ ಹಾಕ್ಕೊಳ್ಬೇಕು.
ಹೊಲಿಗೆ ಹಾಕಾದ್ಮೇಲೆ ಲೈನಿಂಗು ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೊಳ್ಬೇಕು. ಫಸ್ಟು ರನ್ನರ್ಸ್ನ ಈ ರೀತಿಯಾಗಿ ಒಂದು ಸಲ ಹಾಕಿ ತೆಗೆದು ಬಿಡಬೇಕು. ಪುನಃ ಸ್ವಲ್ಪ ಜಿಪ್ಪನ್ನು ಈ ರೀತಿಯಾಗಿ ಓಪನ್ ಮಾಡಿಕೊಂಡು ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸ್ಕೊಳ್ಬೇಕು. ಮಧ್ಯದಲ್ಲೇ ಈ ರೀತಿ ನಿಲ್ಲಿಸಾದ್ಮೇಲೆ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಎರಡೂ ಸೈಡುವೆ ನೀಟ್ ಮಾಡ್ಕೊಂಡು ಹೊಲಿಗೆ ಹಾಕ್ಕೊಳ್ಬೇಕು. ಯಾವಾಗಲೂ ಜಾಯಿಂಟ್ ಮಾಡ್ಕೊಂಡಿರೋ ಪೀಸಿಂದ ಹೊಲಿವಾಗ ಸ್ವಲ್ಪ ಕ್ರಾಸ್ ಬರುತ್ತೆ, ಹಾಗಾಗಿ ನೀಟಾಗಿ ನಿಧಾನಕ್ಕೆ ಕೈಯಿಂದ ಸಮ ಮಾಡಿಕೊಂಡು ಹೊಲಿಗೆ ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ಬಟ್ಟೆನ ಸಮ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಇದು ಚೈನಾ ಪೈಪಿಂಗು. ಈ ರೀತಿಯಾದ ರೆಡಿಮೇಡ್ ಪರ್ಸು ಮಾರಲಿಕ್ಕೆ ನಾನು ಯೂಸ್ ಮಾಡೋಕ್ಕಲ್ಲ, ಮಾರಲಿಕ್ಕೆ ಹೊಲಿಯೋದ್ರಿಂದ ಇದಕ್ಕೆ ನಾನು ಪೈಪಿಂಗ್ನ ಚೈನಾ ಪೈಪಿಂಗ್ ಕೊಡ್ತಾ ಇದ್ದೇನೆ. ಮೇಲೆ ಮತ್ತು ಕೆಳಗೆ ಎರಡು ಸೈಡನ್ನು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಬಿಟ್ಟು ಹೊಲ್ಕೊಳ್ಬೇಕು. ಫೋಲ್ಡ್ ಮಾಡೋಕ್ಕೆ ಅದು ಬೇಕು, ಅದಕ್ಕೋಸ್ಕರ ಸಮ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಹೊಲ್ದಾದ್ಮೇಲೆ ಸಮ ಮಾಡಿಕೊಂಡು ಒಳಗಡೆ ಒಂದು ಫೋಲ್ಡ್ ಮಾಡಿ ಪುನಃ ಎರಡು ಸೈಡು ಒಳಗಡೆ ಒಂದು ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಜಸ್ಟ್ ಫೋಲ್ಡ್ ಮಾಡಿ ಹೊಲಿಯೋದಷ್ಟೇ, ಡಬಲ್ ಡಬಲ್ ಫೋಲ್ಡ್ ಮಾಡೋಂಗಿಲ್ಲ. ಇನ್ನೊಂದು ಸೈಡೂ ಇದೇ ರೀತಿಯಾಗಿ ಪೈಪಿಂಗ್ ಕೊಡಬೇಕಾಗುತ್ತೆ. ನಿಮ್ಮ ಹತ್ರ ಚೈನಾ ಪೈಪಿಂಗ್ ಇಲ್ಲ ಅಂತ ಹೇಳಿದ್ರೆ ಬಟ್ಟೆಲಿ ಕೂಡ ಕೊಡ್ಬೋದು ಪೈಪಿಂಗ್ನ. ಈಗ hand purse ರೆಡಿಯಾಗಿದೆ ಅಥವಾ ಮೊಬೈಲ್ ಪರ್ಸ್ ರೆಡಿಯಾಗಿದೆ. ಇದು ಯಾವ ರೀತಿ ಬಂದಿದೆ ಅಂತ ಹೇಳಿ ನೋಡೋಣ. ಒಳಗಡೆ ಒಂದು ಪೋರ್ಷನ್ ಇರುತ್ತೆ, ಒಂದು ಸೈಡ್ ದುಡ್ಡು, ಒಂದು ಸೈಡು ಮೊಬೈಲ್ ಇಡ್ಬೋದು. ದಯವಿಟ್ಟು Parvathi Craft Idea ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends.